ನಮಸ್ಕಾರ ಮಾತೆರೆಗ್ಲಾ, ನಮ್ಮ ಕುಡ್ಲ ಟು ಸಿಂಗಾಪುರ್ ಚಾನೆಲ್ಗೆ ಸ್ವಾಗತ. ಇನ್ನಿತ ನಮ್ಮ ವಿಡಿಯೋಡು ಸಿಂಗಾಪುರದ ಬಗ್ಗೆ ಹೈ ಲೆವೆಲ್ ಆದ್ ಒಂಜಿ ಓವರ್ ವ್ಯೂ ನಿಕ್ಲೆಗ್ ಕೊರೊಂದುಲ್ಲೆ. ಸಿಂಗಾಪುರ್ನು ಜನರಲ್ ಆದ್ a little red dot in the world map ಅಂದ್ ಪನ್ಪೆರ್. ದಾಯೆಗ್ ಪಂಡ ಸಿಂಗಾಪುರ್ ಒಂಜಿ ಎಲ್ಯ ದ್ವೀಪ ದೇಶ. ಸಿಂಗಾಪುರ್ ದುಂಬು ಬತ್ತುದು ಮಲೇಷ್ಯಾದ ಒಂಜಿ ಭಾಗ ಆದಿತ್ತುಂಡು. ಬೊಕ್ಕ ಸಾವಿರದ ಒಂಬೈನೂರ ಅರವತ್ತೈದು ಆಗಸ್ಟ್ ಒಂಬತ್ತನೇ ತಾರೀಕುಗ್ ಸ್ವತಂತ್ರ ದೇಶ ಸಿಂಗಾಪುರ್ ಪಂದ್ ಅನೌನ್ಸ್ ಮಲ್ತದ್ ಮಲೇಷ್ಯಾದ ಸಪರೇಟ್ ಆದ್ ಸಿಂಗಾಪುರದ ಫೌಂಡರ್ ಲೀ ಕ್ವಾನ್ you ಆರ್ ಪೊಸ ದೇಶನ್ ಸ್ಥಾಪನೆ ಮಲ್ತದೆರ್. ಸಿಂಗಾಪುರ್ಡ್ ನಾಲ್ ಆಡಳಿತ ಭಾಷೆ ಉಂಡು: ಇಂಗ್ಲಿಷ್, ತಮಿಳ್, ಚೈನೀಸ್, ಮಲೈ. ಸಿಂಗಾಪುರದ ಎರಡು ಸಾವಿರದ ಇಪ್ಪತ್ತ ಮೂರು ಸರ್ವೇದ ಪ್ರಕಾರ ಎಪ್ಪತ್ತ ನಾಲ್ಕು ಪಾಯಿಂಟ್ ಮೂಜಿ ಪರ್ಸೆಂಟ್ ಚೈನೀಸ್ ಕಮ್ಯುನಿಟಿ, ಬೊಕ್ಕ ಪದಿಮೂಜಿ ಪಾಯಿಂಟ್ ಐನ್ ಪರ್ಸೆಂಟ್ ಮಲೈ ಕಮ್ಯುನಿಟಿ, ಒರ್ಂಬ ಪರ್ಸೆಂಟ್ ಭಾರತೀಯ ಕಮ್ಯುನಿಟಿ, ಬೊಕ್ಕ ಮೂಜಿ ಪಾಯಿಂಟ್ ರಡ್ಡ್ ಪರ್ಸೆಂಟ್ ಬೇತೆ ಕಮ್ಯುನಿಟಿ ದಕುಲು ಉಲ್ಲೆರ್ ಪನ್ಪಿನ ಮಾಹಿತಿ ನಮಕ್ ಗೂಗಲ್ ಡ್ ತೆರಿಂಡ್. ಜಿಯೋಗ್ರಫಿಕಲಿ ಸಿಂಗಾಪುರದ ಮೇನ್ ದಾದ ಪಂಡ ಸುತ್ತಲ್ದ ಎಲ್ಯ ಜಾಗಲೆನ್ ಪೂರ ಸೇರಾಂಡ ಏಳ್ನೂರ ಹತ್ತೊಂಬತ್ತು ಬಿಂದು ಒಂದು ಸ್ಕ್ವೇರ್ ಕಿಲೋಮೀಟರ್ಸ್ ಭೂಮಿ ಸಿಂಗಾಪುರ್ಗ್ ಸೇರ್ದುಂಡು. ಸಿಂಗಾಪುರ್ ಎಕಡೆ ಪನ್ಲೆಕ ಮಲೇಷ್ಯಾ ಬೊಕ ಇಂಡೋನೇಷ್ಯಾದ ಮಧ್ಯೆಡ್ ಉಂಡು. ಐತ ಅವೆನ್ ಚೇಂಜ್ ಸಪರೇಟ್ ಮಲ್ಪುನವು ಜೊಹರ್ ಸ್ಟ್ರೇಟ್ ಬೊಕ ಸಿಂಗಾಪುರ್ ಸ್ಟ್ರೇಟ್ ಪಂದ್ ಕಾಲುವೆದ ಲೆಕ ಉಂಡು, ಅವು ಸಪರೇಟ್ ಮಲ್ಪುಂಡು. ಮೇನ್ ದ್ವೀಪ ದಾದ ಉಂಡು ಸಿಂಗಾಪುರದ ಮೇನ್ ಸಿಟಿನ್ ಅವು ಉತ್ತರಡ್ದ್ ದಕ್ಷಿಣಗ್ ಇರುವತ್ತೇಳು ಕಿಲೋಮೀಟರ್ ಬೊಕ್ಕ ಪೂರ್ವಡ್ದ್ ಪಶ್ಚಿಮಗ್ ಐವ ಕಿಲೋಮೀಟರ್ ಆತೆ ನಮ್ಮ ಸಿಂಗಾಪುರದ ಸೈಜ್. ಆಂಡ ಆ ಈತ್ ಎಲ್ಯ ಜಾಗನ್ ವಾ ರೀತಿ ಡೆವಲಪ್ ಮಂತದ್ ಅವೆನೊಂಜಿ one of the best tourist spot ಮಲ್ತುದೆರ್ ಪಂಡ ಅವೆತ ಅವೆನ ಐತ ಬಗ್ಗೆ ನಮ ಪೋನಗ ಒಂಜೊಂಜಿ ಟೂರಿಸ್ಟ್ ಸ್ಪಾಟ್ ಪೋನಗ ನಮಕ್ ಆಪುಂಡು ಅಬ್ಬಾ ಈತ್ ಶೋಕು ಮಲ್ತುದೆರ್ ಅವ್ಲ ನ್ಯಾಚುರಲ್ ಅತ್ತ್ ಮ್ಯಾನ್ ಮೇಡ್. ಪಂಡ ನಮ್ಮ ಊರುಡಿತ್ತೆ ಊರುಡ್ದು ನಮ್ಮ ಮಡಿಕೇರಿ ಸೈಡ್ ಪೋನಗ ರೋಡ್ ಸೈಡ್ ಆತ್ ಜಲಪಾತಲು ಇಜ್ಜಿಂಡ ಹೊಳೆ ಅವು ಉಂದು ಪೂರ ತೂಪ. ಆಂಡ ಮುಲ್ಪ ಅವು ಪೂರ ದಾಲ ಇಜ್ಜಿ, ನ್ಯಾಚುರಲ್ ಆದ್ ದಾಲ ಇಜ್ಜಿ. ಆಂಡ ಗವರ್ಮೆಂಟ್ ಅವೆಕಂದೇ ಕಾಸ್ ಖರ್ಚು ಮಲ್ತುದು ಟೂರಿಸ್ಟ್ ನಕ್ಲೆನ್ ಇಡೆ ಲೆಪ್ಪವೊಡು, ಅಕ್ಲೆಡ್ದ್ ನಮಕ್ ನಮ್ಮ ಎಕಾನಮಿ ಇಂಪ್ರೂವ್ ಆವೊಡು ಪಂದ್ ವಾತ ವಾ ಮಾತ ರೀತಿ ಮಂಡೆ ಖರ್ಚು ಮಲ್ತೆರ್ ತೂಂಡ ಅಬ್ಬಾ ಇಂಚಲ ಉಂಡ ಉಂದುವೇ ಸಿಸ್ಟಮ್ ನಮ್ಮ ಊರುಡು ಮಂತುಂಡ ನನ್ಲ ಏತ್ ಎಡ್ಡೆ ಇಪ್ಪು, ಎಡ್ಡೆ ಇಂಪ್ರೂವ್ ಆಪುಂಡು, ನಮ್ಮ ಪ್ರವಾಸೋದ್ಯಮ ಏತ್ ಇಂಪ್ರೂವ್ ಆಪುಂಡು ಎನ್ನಿನಗ ಒರೊರ ನಮಕೆ ತರೆ ತಿರ್ಗುಂಡು, ಆತ್ ಶೋಕುಂಡು. ಮುಲ್ಪ ಒಂಜಿ ಎಲ್ಯ ಐಲ್ಯಾಂಡ್ ಉಂಡು ಸೆಂಟೋಸ ಪಂದ್. ಅವೆನ್ ಕಂಪ್ಲೀಟ್ ಆದ್ ಒಂಜಿ ಟೂರಿಸ್ಟ್ ಅಟ್ರಾಕ್ಷನ್ ಆದ್ ಮಲ್ತುದು ಅಲ್ಪ ಒಂಜಿ ಬೀಚ್ ಉಂಡು. ಅವೆಟ್ ಕೆಲವು ಗೇಮ್ಸ್ ಅವೆನ್ ಉಂದೆನ್ ದೀದ್ ಬೊಕ ಸೆಂಟೋಸ ಪಂದ್ ಪಂಡತ ಅವೊಂಜಿ ಸಪರೇಟ್ ಆದ್ ಸಿಟಿಡ್ದ್ ಚೂರು ಪಿದಯಿ ಉಂಡು. ಐಟ್ ಫುಲ್ ಒಂಜಿ ಅಮ್ಯೂಸ್ಮೆಂಟ್ ಪಾರ್ಕ್ ಉಂಡು. ಬೊಕ್ಕ ಫುಲ್ ಏರಿಯಾ ದಾದ ಉಂಡು ಐಟ್ ಕೆಲವು ಪೂರ ಬಟರ್ಫ್ಲೈ ಕಿಂಗ್ಡಮ್ ಬೊಕ್ಕ ಪಾಮ್ ತೆಲ್ ಅವೆನ್ ದೀದ್ ಅವೆನ್ ತೂವೊಂದು ಒಂಜಿ ಬೊಕ್ಕ three D game, three D movies ಅಂಚ ಬೊಕ್ಕ ಸಿಂಗಾಪುರದ ಇತಿಹಾಸ ಪನ್ಪುನ ಒಂಜಿ ಅಟ್ರಾಕ್ಷನ್ ಅಂಚ ಪೂರ ಮಸ್ತ್ ದೀತೆರ್. ಅವೇತ ಒರ ನನೊರ ನಿಕ್ಲೆಗ್ ವಿಡಿಯೋ ಮಂತ್ ತೋಜ್ಪಾವೆ. ಸೊ ಏತ್ ನಮ್ಮ ಮಂಡೆ ಖರ್ಚು ಮಂತ್ಂಡ ಇಂಚಲ ನಮ್ಮ ನಮ್ಮ ದೇಶದ ಹಿರಿಮೆನ್ ಪಿದಯ್ಲೆಗ್ ಪಿದಯ್ದಕ್ಲೆಗ್ ತೋಜ್ಪಾವೊಲಿ ಪಂದ್ ಸಿಂಗಾಪುರ್ ತೋಜ್ಪಾದ್ ಕೊರ್ತೆರ್. ಅಂಚನೆ ಇತ್ತೆ ಮುಲ್ಪ ಝೂ ಉಂಡು. ಆ ಝೂ ಟುಲ ಅಂಚನೆ ಕಾಂಡೆ ಇತ್ತೆ ನಮ್ಮ ಮಾರ್ನಿಂಗ್ ಪೋದು ಫುಲ್ ಝೂ ಪೂರ ತೂದು ಬತ್ತನ ಬಯ್ಯಗ್ ನೈಟ್ ಸಫಾರಿ ಇಂದ್ ದೀತೆರ್. ಐಟ್ ದಾದ ಮನ್ಪೆರಂಡ ಒಂಜಿ ಟ್ರಾಮ್ ಕುಲ್ಲಾದ್ ಒಂಜಿ ಗಾಡಿದ ಲೆಕ ಉಂಡು, ಐಟ್ ಕುಲ್ಲಾದ್ ನಮನ್ ಫುಲ್ ಸುತ್ತಲ ಝೂತ ಸುತ್ತಲ ಲೆತೊಂದು ಪೋಪೆರ್. ಐಟ್ ರನ್ನಿಂಗ್ ಕಮೆಂಟ್ರಿ ಅಕುಲು ಪನೊಂದಿಪ್ಪೆರ್ ಅಲ್ಪ ಆ ಪಿಲಿ ಉಂಡು, ಮುಲ್ಪ ಆನೆ ಉಂಡು ಅಂಚ ಪೂರ ಪನೊಂದಿಪ್ಪೆರ್. ಐನ್ ಕೇನ್ನಗ ನಮಕೆ ಓ ಬಾರಿ ಶೋಕ್ ಮಲ್ತೆರತ್ತ, ಈತ್ ಎಡ್ಡೆ ಸಿಸ್ಟಮ್ಯಾಟಿಕ್ ಆದ್ ಮಂತುದೆರತ್ತ ಪಂದ್ ಖುಷಿ ಆಪುಂಡು. ಅನ್ ಅವೆನ್ ಪೂರ ನಮ್ಮ ಊರುಡು ಪಂತುಂಡ ಉಂದೆಡ್ದುಲ ಎಡ್ಡೆ ನಮ್ಮ ಎಕಾನಮಿ ಪ್ಲಸ್ ಟೂರಿಸಂ ಇಂಪ್ರೂವ್ ಆವು. ದಾಯೆ ಪಂಡ ನಮ್ಮ ಸ್ವಾಭಾವಿಕವಾದ್ ನಮ್ಮ ಊರುಡು ಇತ್ತಿನ ಪ್ರಾಣಿ ಪಕ್ಷಿಲು ಏತೋ ಉಲ್ಲ. ಮುಲ್ಪದ ಇತ್ತೆ ಝೂ ಇಪ್ಪುನ ಆವಡ್ ಇಜ್ಜಿಂಡ ಸೆಂಟೋಸ ಇಪ್ಪುನ ಆವಡ್ ಪೂರ ಪಿದಯ್ಡ್ದ್ ಕೊಂದು ಬೈದಿನ. ಮುಲ್ಪದ ದಾಲ ಇಜ್ಜಿ. ಇತ್ತೆ ಸೆಂಟೋಸ ಡ್ ಪೋಂಡ ಕೆಲವು ಅಲ್ಪ ಮ್ಯಾಸ್ಕಟ್ ಅವು ಇಪ್ಪುಂಡು, ಅವು ಪಿದಯ್ದ ಒವ್ವಾಂಡಲ ದೇಶದ ಕೊಂತುನ ಆದಿಪ್ಪೊಡು. ಅಂಚನೆ ಇತ್ತೆ ಸಿಂಗಾಪುರ್ ಝೂ ಪೋಂಡ ಅಲ್ಪ ಒಂಜಿ ಕೋಲಾ ಬೇರ್ ಉಂಡು. ಅವು ಅಕ್ಲು ಚೈನಾಡ್ದ್ ಲೋನ್ ದೆತೊಂದುನು ಏತೋ ವರ್ಷಗ್. ಸೊ ಅಂಚ ಪೂರ ಕಮಿಟ್ಮೆಂಟ್ ಉಂಡು ಪಂಡ ಅವ್ಲು ಜನಕ್ಲೆನ್ ಅಟ್ರಾಕ್ಟ್ ಮನ್ಪೊಡುಂದು ಅಕ್ಲು ಮಲ್ತಿನ. ಅಂಚನೆ ವೆದರ್ ಆಲ್ರೆಡಿ ಪಂಡ ನಮ್ಮ ಟ್ರಾಪಿಕಲ್ ವೆದರ್ ಮಸ್ತ್ ಹ್ಯೂಮಿಡಿಟಿ ಇಪ್ಪುಂಡು. ಸೆಕೆ ಪಂಡ ಅಂಚ ಜಪ್ಪುಂಡು, ಮೈಟ್ ಫುಲ್ ಬೆಗರ್ ಜಪ್ಪುಂಡು, ಸೈಸರ ಆಪುಜಿ. ಬಟ್ ಆಲ್ಮೋಸ್ಟ್ ಪೂರ ಜಾಗಡ್ ಕವರ್ಡ್ ಪ್ಲೇಸ್ ಇಪ್ಪುಂಡು. ಒಲ್ಪ ತೂಂಡಲ ಅಲ್ಪ ಪಚ್ಚ ಪಸಿರು ಉಂಡು. ಪೂರ ಕಡೆಟ್ ದೈ ನಡ್ಪೆರ್. ದೈ ನಡ್ದು ಗೌರ್ಮೆಂಟ್ ಐನ ಟೇಕ್ ಕೇರ್ ಮನ್ಪೆರ್. ಪಂಡ ರೋಡ್ ಸೈಡ್ ಪೂರ ತೂಯೆರ್ಂಡ ನಿಕುಲು ಫುಲ್ ಮರಕುಲು ಇಪ್ಪುವ. ಅವೆನ್ ಕೆಲವರ ದಾದ ಆಪುಂಡು ಪಂಡ ನಮ ರಾತ್ರಿ ಜೆಪ್ಪರ ಪೋನಗ ನಮ್ಮ ಇಲ್ಲದ ಎದುರು ದಾಲ ಇಪ್ಪುಜಿ. ಮನದಾನಿ ಕಾಂಡೆ ತೂನಗ ಮಲ್ಲ ಮರ ಬತ್ತಿಪ್ಪುಂಡು. ಉಂದು ಒಲ್ಪಡ್ದ್ ಬೈದುಂಡು ಮ್ಯಾಜಿಕ್ ಇಂದ್ ಎನ್ನಿಯೊಡು ನಮ. ಪಂಡ ದಾಲ್ ಮುಲ್ಪದ ಸಿಸ್ಟಮ್ ಎಂಚ ಪಂಡ ಅಕ್ಲ್ ಡೆಡಿಕೇಟೆಡ್ ಜಾಗಡ್ ಮರಕ್ಲೆನ್ ಪೂರ ದೈಕ್ಲೆನ್ ಬೆಳೆಸಾದ್ ಒವ್ವಾಂಡ್ಲ ಇತ್ತೆ ಪೊಸ ಒಂಜಿ ಜಾಗ ಆಂಡ್, ಪೊಸತ್ ಓಲಾಂಡ್ಲ ರೋಡ್ ರಿಪೇರಿ ಮಿನಿ ಆಂಡ ಆ ರಿಪೇರಿ ಆದ್ ಬುಕ್ಕ ಸೇಮ್ ಡೇನೆ ಅಲ್ಪ ಮಲ್ ಉಂದು ಮಂತುದು ಗುರಿ ದೆತ್ತುದು ಅಲ್ಪ ಒಂಜಿ ಮರನ್ ಕೊಂತು ನಡ್ಪೆರ್. ಬೊಕ್ಕ ಐಕ್ ಸಪೋರ್ಟಿಂಗ್ ಪೂರ ಕೊರ್ದಿಪ್ಪೆರ್. ಸೊ ಐತ ಟೇಕ್ ಕೇರ್ ಮನ್ಪೆರ್. ಬೊಕ್ಕ ರೋಡ್ ಸೈಡ್ ಇತ್ತಿನ ಮರಕ್ ವಾರಡ್ ಒಂಜಿ ಸಲ ರಡ್ಡ್ ಸಲ ನಾವು ಎಂಕ್ ಎಕ್ಸಾಕ್ಟ್ ಆದ್ ಗೊತ್ತಿಜ್ಜಿ, ಐಕ್ ಟ್ಯಾಂಕರ್ಡ್ ನೀರ್ ಪಾಡೊಂದು ಪೋಪೆರ್. ಬೊಕ್ಕ ಕಾಂಡೆ ನಮ ತೂಂಡ ಡೈಲಿ ಒಂಜಿ ಆಜರೆ ಏಳ್ ಗಂಟೆನಗ ರೋಡ್ ಕ್ಲೀನಿಂಗ್ ಒಂಜಿ ಗಾಡಿ ಪೋಪುಂಡು. ಅವು ಅಕ್ಲ್ ಅಕ್ಲ್ನ ಬೇಲೆ ಮಂತೊಂದಿಪ್ಪೆರ್. ಅಂಚನೆ ಆ ರೋಡ್ ಬೊಕ್ಕ ಮುಲ್ಪದ ಲೋಕಲ್ ಜಾಗ ದಾದ ಉಂಡು ಎಸ್ ಡಿ ಬಿ ಪನ್ಪ ಐತ ಸರೌಂಡಿಂಗ್ ಏರಿಯಾಗ್ ಕ್ಲೀನಿಂಗ್ ಸಿಟಿ ಕೌನ್ಸಿಲ್ ದ ಜನಕ್ಲು ಉಲ್ಲೆರ್, ಅಕ್ಲ್ ಮನ್ಪೆರ್. ಸೊ ಸಿಂಗಾಪುರ್ನ ಗಾರ್ಡನ್ ಸಿಟಿ ಲ ಪನ್ಪೆರ್. ನಿಕ್ಲ್ ಇತ್ತೆ ಸಿಂಗಾಪುರ್ ಬತ್ತದ್ ಏರ್ಪೋರ್ಟ್ ಡ್ದು ಪಿದಯಿ ಬನ್ನಗ ಸಿಟಿಗ್ ಎಂಟರ್ ಆನಾನೆ ತೋಜುಂಡು ರೋಡ್ ದ ರಡ್ಡ್ ಸೈಡ್ ಲ ಪೂತ ದೈಕುಲು ಆತ್ ಶೋಕಿಪ್ಪುವ. ಹೆಚ್ಚಾದ್ ನಮ್ಮ ಕಾಕಜಿ ಪೂತ ವೆರೈಟಿ ಆಫ್ ಕಾಕಜಿ ಪೂ, dark red, dark pink, white colour ದ ರೋಡ್ ದ ರಡ್ಡ್ ಸೈಡ್ ಲ ಇಪ್ಪುಂಡು ಏರ್ಪೋರ್ಟ್ ದ ಪಿದಯಿ ಬನ್ನಗ. ಐನ್ ತೂನಗನೆ ಅಬ್ಬಾ ಈತ್ ಪೊರ್ಲುಂಡತ್ತ ಪಂದ್ ಆಸೆ ಆಪುಂಡು. ಸೊ ಇತ್ತೆ ಎಂಕ್ಲ ಇಲ್ಲ ಕೈತಲ್ ಇತ್ತೆ ಆಫ್ ಲೇಟ್ ರೀಸೆಂಟ್ಲಿ ಅಂತೂ ಇಲ್ಲಕ ಅಬ್ಬಲಿಗೆದ ದೈ ಪಾಡ್ದೆರ್ ರೋಡ್ ಸೈಡ್, ಅಬ್ಬಲಿಗೆದ ಬೊಕ್ಕ ಎಕ್ಕದ. ಸೊ ಅಬ್ಬಲಿಗೆದ ದೈ ತೂನಗ ಆತ್ ಖುಷಿ ಆಪುಂಡು, ಐಟ್ ಪೂ ಬತ್ತುದು ಆತ್ ಪೊರ್ಲುಡು ಐನ್ ಮೇಂಟೈನ್ ಮನ್ಪೆರ್. ಬೊಕ್ಕ ಕೇಪುಲದ ದೈ ಬೊಕ್ಕ ಹ್ಮ್ ಕುಂಟಲ್ದ ದೈ ಅವು ಪೂರ ರೋಡ್ ಸೈಡ್ ನಡ್ಪೆರ್ ಗೌರ್ಮೆಂಟ್ ದ ಲೆಕ್ಕಡ್. ಪ್ಲಸ್ ಕೆಲವು ಕಡೆಟ್ ಪೆಲಕೈದ ದೈ ನಡ್ಪೆರ್, ಕೆಲವು ಕಡೆಟ್ ಕುಕ್ಕುದ ದೈ ರೋಡ್ ಸೈಡ್ ಇಪ್ಪುಂಡು. ಆಂಡ ಒಂಜಿ ಒಂದು ದಾದ ಪಂಡ ಆ ರೋಡ್ ಸೈಡ್ ನಡ್ದ್ ಐತ ಪರ್ಂದ್ ಪೂರ ತಿರ್ತ್ ಬೂರ್ದಿತ್ತಿನ ಐನ್ ನಮ ಪೆಜ್ಜರೆ ಬಲ್ಲಿ. ಆಸ್ ಪರ್ ದ ಗೌರ್ಮೆಂಟ್ ಉಂದು ಅವು ಒಫೆನ್ಸ್. ಒಂಜಿ ವೇಳೆ ನಮ ಅಂಚ ಪೆಜ್ಜಿನೆನ್ ತೂಯೆರ್ಂಡ ಐಕ್ ಫೈನ್ ಪಾಡ್ವೆರ್. ಸೊ ಸಿಂಗಾಪುರದ ನನೊಂಜಿ ಪುದರ್ ಫೈನ್ ಸಿಟಿ ಪಂದ್. ಮುಲ್ಪ
ಕ್ಲೀನ್.
ಬೊಕ್ಕ ಮುಲ್ಪ ಚಿಂಗಮ್ ತಿನ್ರೆ ಇಜ್ಜಿ, ಚಿಂಗಮ್ ಬ್ಯಾಂಡ್. ಐದು ಬೊಕ್ಕ ಐದು ಬೊಕ್ಕ ಮುಲ್ಪ ಮಣ್ಣು ಯಾನ್ ತೂಯಿನ ಪ್ರಕಾರ ನಾರ್ಮಲ್ ಅದೊಂಥರ ಸ್ಯಾಂಡಿ ಪಂಡ ಪೊಯ್ಯೆದ ಲೆಕ್ಕನ ಇಪ್ಪುನವು. ನಾರ್ಮಲ್ ಆದೊಂದು ತಿಕ್ಕುಜಿ. ಇತ್ತೆ ನಮ ಗಾರ್ಡನಿಂಗ್ ಮನ್ಪೊಡಂಡ ನಮ ಅಂಗಡಿಡ್ದ್ ಮಣ್ಣು ಕೊಂತುದು ದೈ ನಡೊಡು. ಸೊ ಗಾರ್ಡನಿಂಗ್ ಮನ್ಪುನ ಮಲ್ಲ ಎಕ್ಸ್ಪೆನ್ಸಿವ್ ಮುಲ್ಪ ಮಣ್ಣಿಗೆ ಕಾಸು ಕೊರ್ದು ಕೊಂದು ಬರೊಡು ನಮ್ಮ. ಬೊಕ್ಕ ಆಫೀಸ್ ಏರಿಯಾಸ್ ಉಂಡತ ಮೇನ್ ಕಾರ್ಪೊರೇಷನ್ಸ್ ಪೂರ ಸಿಟಿ ಮೇನ್ ಸಿಟಿ ಇಪ್ಪುನ ಐನ್ ಸಿ ಬಿ ಡಿ ಪಂದ್ ಲೆಪ್ಪೆರ್, ಸೆಂಟ್ರಲ್ ಬಿಸ್ನೆಸ್ ಏರಿಯಾ ಪಂದ್. ಸೊ ಅಲ್ಪ ಆಲ್ಮೋಸ್ಟ್ ಪೂರ ಮೇನ್ ಮೇನ್ ಆಫೀಸಸ್, ಬ್ಯಾಂಕ್ಸ್ ಪೂರ ಇಪ್ಪುಂಡು. ಬೊಕ್ಕ ಅಫಿಷಿಯಲ್ ಲ್ಯಾಂಗ್ವೇಜಸ್ ಉಂಡು, ನಾಲ್ ಭಾಷೆ ಆಫಿಷಿಯಲ್ ಆದ್ ಉಂದು ಮನ್ಪೆರ್: ಇಂಗ್ಲಿಷ್, ತಮಿಳ್, ಚೈನೀಸ್ ಬೊಕ್ಕ ಮಲೈ. ಸೊ ಐತ ಮೇನ್ ರೀಸನ್ ದಾದ ಪಂಡ, ಸಿಂಗಾಪುರ್ ದುಂಬು ಮಲೇಷ್ಯಾದ ಒಂಜಿ ಭಾಗ ಆದಿತ್ತುಂಡು. ಐರ್ದ್ ಬೊಕ್ಕ ಸಿಂಗಾಪುರ್ದ ಫೌಂಡರ್ ಏರುಲ್ಲೆರ ಲೀ ಕ್ವಾನ್ you, ಆರ್ ಎಂಕಲ್ನನೇ ಒಂಜಿ ಎಂಕಲ್ they separate ದೇಶ ಮಲ್ಪ ಪಂದ್ ರೆಬೆಲ್ ಆದ್ ಅಕ್ಲ್ ಪಿದೈ ಬತ್ತುದು ಸಿಂಗಾಪುರ್ ಪಂದ್ ಮಲೇಷ್ಯಾಡ್ದ್ ಪಿದೈ ಬತ್ತುದು ಈ ಎಲ್ಯ ದ್ವೀಪನ್ ಎಂಕಲ್ನ ದೇಶ ಆದ್ ಕಟ್ಟುವ ಪಂದ್ ಉಂದು ಮಂತನ. ಸೊ ಅರ್ನ ಫಾರ್ಸೈಟ್ ಪಂಡ ದುರ್ ದೂರದ ಯೋಚನೆ, ಇಂಚ ಇಪ್ಪೊಡು ಅಂಚ ಇಪ್ಪೊಡು, ನಮ್ಮ ಜನಕ್ಲು ಅಕ್ಲೆಗೆ ಆಯ್ನ ಒಂಜಿ ಪೂರೆಗ್ಲ ಇಲ್ಲ್ ಇಪ್ಪೊಡು, ಪೂರೆಗ್ಲ ಎಡ್ಡೆ ಎಜುಕೇಶನ್ ಇಪ್ಪೊಡು, ಅಂಚಿನ ದೂರದೃಷ್ಟಿಡಾರ್ ಮಸ್ತ್ ಬೇಲೆ ಮಂತುದೆರ್. ಅವು ಇನಿಕ್ಲ ಫಲ ಕೊರೊಂದುಂಡು. ಸೊ ಅರ್ನ ಮೇನ್ ಒಂದಿತ್ತಿನ ಪೂರೆಗ್ಲ ಇಲ್ಲ್ ಇಪ್ಪೊಡು ಲೋಕಲ್ ಲೈಟ್ಸ್ ಪಂದ್. ಸೊ ಐಕೋಸ್ಕರ ಎಸ್ ಡಿ ಬಿ ಪಂದ್, ಹೌಸ್ ಡೆವಲಪ್ಮೆಂಟ್ ಬೋರ್ಡ್ ಪಂದ್ ಒಂಜಿ ಆ ಕಟ್ಟುದು ಅವೆಡ್ದ್ ದಾದ ಮನ್ಪೆರ್ ಪಂಡ, ಆ ಇಲ್ಲ್ ಕಟ್ಟುವೆ, ಗೌರ್ಮೆಂಟ್ ಇಲ್ಲ್ ಕಟ್ಟುಂಡು. ಅವೆನ್ ಅಲಾಟ್ಮೆಂಟ್ ಪಂಡ ಐಕ್ ಅಪ್ಲಿಕೇಶನ್ ಇಪ್ಪುಂಡು. ಐಕ್ ಅಪ್ಲೈ ಮಂತುದು ಲೋಕಲ್ಸ್ ಅವೆನ್ ಉಂದು ಮನ್ಪುಂಡು, ಲೋಕಲ್ಸ್ ಐಕ್ ಅಪ್ಲೈ ಮನ್ಪೊಲಿ. ಐಟ್ಲ ಕೆಲವು ಪೂರ ರೂಲ್ಸ್ ಇಪ್ಪುಂಡು. ರಡ್ಡ್ ಜನ ಇಪ್ಪೊಡು ಅಪ್ಲಿಕೆಂಟ್ಸ್, ಅಮ್ಮೆ ಮಗೆ ಇಜ್ಜಿಂಡ ಕಂಡನಿ ಬೊಡೆದಿ ಇಜ್ಜಿಂಡ ಮೆಗ್ಯೆ ಪಲಿ, ಅಂಚ ರಡ್ಡ್ ಜನ ಅಕ್ಲು ಅಪ್ಲೈ ಮಂತುದು ಅವು ಬಿಲ್ಡಿಂಗ್ ಬತ್ತದಿತ್ತೆ ರಡ್ಡ್ ವರ್ಷದ ಬುಕ್ಕ ಕಟ್ಟುನ ಬಿಲ್ಡಿಂಗ್ ಅಂಡ ಇತ್ತೆ ಅಪ್ಲಿಕೇಶನ್ ಅಲಾಟ್ಮೆಂಟ್ ಬಿ ಟಿ ಒ ಅಂತ ಪನ್ಪೆರ್, ಬಿಲ್ಡ್ ಟು ಆರ್ಡರ್ ಪಂದ್. ಸೊ ಅಕ್ಲು ಏಪ ಅನೌನ್ಸ್ ಮನ್ಪೆರ ಅಪಗ ಅಪ್ಲಿಕೇಶನ್ ಕೊರಂಡ ಅವು ಆ ಪರ್ಟಿಕ್ಯುಲರ್ ಪ್ರಾಜೆಕ್ಟ್ ಫುಲ್ ಆಯಿ ಬುಕ್ಕ ಅಕ್ಲು ಬೇಲೆ ಶುರು ಮನ್ಪುನು. ಸೊ ಅವು ಶುರು ಅವು ಅಪ್ಲೈ ಮಂತಂದ್ರೆ ರಡ್ಡ್ ವರ್ಷ ಆಯ್ಕ ಇಜ್ಜಿಂಡ ಮೂಜಿ ವರ್ಷ ಆಯ್ಕ ನಮಕ್ ಇಲ್ಲದ ಕೀ ತಿಕ್ಕುನು. ಸೊ ಅವಿಕ್ಲ ಕೆಲವು ಲೋಕಲ್ಸ್ ಸಿಟಿಸನ್ಸ್ ಏರುಲ್ಲೆರ ಅಕ್ಲೆಗ್ ಗೌರ್ಮೆಂಟ್ ಮಸ್ತ್ ಡಿಸ್ಕೌಂಟ್ಸ್ ಅವು ಒಂದು ಪೂರ ತಿಕ್ಕೊಂಡು. ಸೊ ಅವು ಅರ್ನ ಮೇನ್ ಒಂದು ಪೂರೆಗ್ಲ ಎಡ್ಡೆ ವಸತಿ ಇಪ್ಪೊಡು ಪಂದ್. ಬೊಕ್ಕ ಪೂರ ಎಸ್ ಡಿ ಬಿ ಬ್ಲಾಕ್ ತೂಂಡಲ ಐತ ತಿರ್ತುಡು ಒಂಜಿ ಪ್ಲೇ ಗ್ರೌಂಡ್, ಅಲ್ಪ ಇತ್ತಿನ ಜೋಕ್ಲೆಗ್ ಗೊಬ್ಬರ ಪ್ಲೇ ಗ್ರೌಂಡ್ ಇಪ್ಪೊಡುಂದು. ಪೊರ್ಲು ಪೊರ್ಲುದ ಪ್ಲೇ ಗ್ರೌಂಡ್ ಉಂಡು ಮುಲ್ಪ. ಅಕ್ರಾಸ್ ಸಿಂಗಾಪುರ್ ನಮ ಪೋಂಡ ಆ ಪ್ಲೇ ಗ್ರೌಂಡ್ ತೂನಗ ಖುಷಿ ಆಪುಂಡು. ನಮಲ ಪೋದು ಚೂರು ಪೊರ್ತು ಗೊಬ್ಬುಗನ್ನ ಆ ಆ ತೂಗುಯೆಲೆ ಆವಡ್ ಇಜ್ಜಿಂಡ ಆ ಕ್ಲೈಂಬಿಂಗ್ ದ ಮಿತ್ತ್ ಮಿತ್ತರ್ನಂಚಿನ ಪೂರ ಇಪ್ಪುಂಡು. ನಮಲ ಪೋದು ಜಾರುಬಂಡಿಡ್ ಗೊಬ್ಬುಗನ ಪಂದ್ ಆಶೆ ಆಪುಂಡು. ಅವೆಕ್ ಮಸ್ತ್ ಯೋಚಿಸದ್ ಫ್ಯೂಚರ್ ದ ಬಗ್ಗೆ ಒಂದು ಮಂತುದು ಎಡ್ಡೆ ಪ್ಲಾನ್ ಮಂತುದೆರ್. ಅವೆಕ್ ಏಪಲ ಯಾನ್ ಅಪ್ರಿಶಿಯೇಟ್ ಮನ್ಪೊಡು. ಬೊಕ್ಕ ಸಿಂಗಾಪುರ್ದ ಕಾಸ್ ಬತ್ತುದು Singapore dollars S G D ಪಂದ್ ಪನ್ಪೆರ್. ಸೊ ಎಂಕ್ಲ್ ಯಾನ್ ಫಸ್ಟ್ ಸಿಂಗಾಪುರ್ ಬನ್ನಗ ಒಂಜಿ ಸಿಂಗಾಪುರ್ ಡಾಲರ್ ಅಂಡ ನಮ್ಮ ಊರ್ದ ಮುಪ್ಪತ್ತೆರಡು ರೂಪಾಯಿದನ್ನ ಇತ್ತುಂಡು. ಇತ್ತೆ ಕರೆಂಟ್ಲಿ ಪೋಯಿ ವಾರಡ್ ದಾನ್ನ ತೂನಗ ಒಂಜಿ ಸಿಂಗಾಪುರ್ ಡಾಲರ್ ಅಂಡ ಊರುದ ಅಜ್ಪ ರೂಪಾಯಿಗ್ ಸಮ. So Singapore dollar one of the strongest dollar ಸದ್ಯಗ್ ಏಷ್ಯನ್ ಒಂದೆಟ್ ತೂವರ ಪೋಂಡ. ಬೊಕ್ಕ ದೈಕುಲು ಪೂರ ಕಡೆಟ್ ನಮಕ್ ದೈ ತೋಜುಂಡು, ಮರಕುಲುಂಡು ಫುಲ್. ಸೊ ಸಿಂಗಾಪುರ್ ದೇಶಲ ಅಂದ್ ಒಂಜಿ ಪಟ್ಟಣಲ ಅಂದ್. ಸೊ ಸಿಟಿ ನಮ್ಮ ಇತ್ತೆ ಕುಡ್ಲ ಸಿಟಿ ಪನ್ಪ ಅಂಚನೆ ಮುಲ್ಪ ಪೇಂಟ್ ಕುಡ್ಲ ಪೇಂಟೆ ಆಂಡ ಸಿಂಗಾಪುರ್ ಸಿಂಗಾಪುರೇ ಪೇಂಟೆ, ಸಿಂಗಾಪುರೇ ಒಂಜಿ ದೇಶ ಅಂಚ. ಬೊಕ್ಕ first Formula One night race ನಡತುನು ಸಿಂಗಾಪುರ್ಡು ಎರಡು ಸಾವಿರದ ಎಂಟುಡು ನಡತುಂಡು ನೆನ್ನಿವೆ ಅವು. ಬೊಕ್ಕ ಮುಲ್ಪ ಇಪ್ಪುನ main religions Hinduism, Christianity, Islam, Taoism, Buddhism. ಬೊಕ್ಕ ಕೆಲವು ಸಿಖ್ ಮೆಂಬರ್ಸ್ ಲ ಇಪ್ಪೆರ್, ಸಿಖ್ ಕಮ್ಯುನಿಟಿ ಲ ಉಲ್ಲೆರ್ ಮುಲ್ಪ. ಬೊಕ್ಕ ಪಿರೊಂಜಿ ದಾದ ಪಂಡ ಸಿಂಗಾಪುರ್ನು ಸಿಂಗಾಪುರ, ಸಿಂಗಾ ಪಂಡ ಅವು ಮಲೈ ಪ್ಲಸ್ ತಮಿಳ್ ವರ್ಡ್ ಡಿರೈವ್ ಆತುಂಡು ಪನ್ಪೆರ್. ಸಿಂಗ ಪಂಡ ಪಿಲ್ಲಿ ಪಂದ್ ಅರ್ಥ. ಆಂಡ ಒಂಜಿ ವಿಶೇಷ ದಾದ ಪಂಡ ಲಯನ್ ಸಿಟಿ ಇಂದ್ ಪಂಡಲ ಸಿಂಗಾಪುರ್ಡ್ ಏಪಾಗ್ಲ ಸಿಂಹ ಇತ್ತಿನನೆ ಇಜ್ಜಿಗೆ, ಯಾನ್ ಓಲ ಓದುನ ನೆನಪು. ಬಟ್ ಲಯನ್ ಸಿಟಿ ಇಂದೆ ಪನ್ಪೆರ್ ಸಿಂಗಾಪುರ್. ಬೊಕ್ಕ ಇತ್ತ ಸಿಂಗಾಪುರದ ಸಿಂಬಲ್ ತೂಯರ್ಂಡಲ ಮರ್ಲಯನ್ ಪಂಡ ಆ ಸಿಂಹದ ಮೋನೆ ಇತ್ತುದು ದೇಹ ಬತ್ತುದು ದಾದ ಪನ್ಪೆರ್ ಐಕ್ ಮರ್ಮೇಡ್ ಪಂಡ ನೀರ್ದ ನೀರುಡಿಪ್ಪುನ ಪ್ರಾಣಿಲೆಗ್ ಪನ್ಪೆರ್ತ. ಮರ್ಮೇಡ್ ಪಂಡ ಮತ್ಸ್ಯ ಕನ್ಯೆಂದ್ಲ ಪನೊಲಿ. ಸೊ ಲಯನ್ ಸಿಟಿ ಇಜ್ಜಿಂಡ ಮರ್ಲಯನ್ ಮತ್ಸ್ಯ ಸಿಟಿ, ಮತ್ಸ್ಯದ ಪಟ್ಟಣ ಅಂದ್ಲ ಪನೊಲಿ. ಆಂಡ ಪಂಡ ತಿರ್ತುದ ಸಿಂಗಾಪುರದ ಸಿಂಬಲ್ ತೂಯರ್ಂಡ ಮಿತ್ತದ ಪಿಲಿತ ಉಂದು ಮೋನೆ ಉಂದು, ತಿರ್ತುಡ್ ಆ ಮತ್ಸ್ಯ ಕನ್ಯೆ ಇಜ್ಜಿಂಡ ಮತ್ಸ್ಯರಾಜ ಅವೆತ ದೇಹ ಇಪ್ಪುಂಡು, ಮೀನುದ ದೇಹ. ಸೊ ಬಟ್ ಸಿಂಗಾಪುರ್ ಏಪಲ ಸಿಂಹ ಇತ್ತಿನದಲ್ಲ ರೆಕಾರ್ಡ್ ಇಜ್ಜಿ ಪನ್ಪೆರ್. ಇಂಚ ಮಸ್ತ್ ವಿಷಯಲುಲ್ಲ ಸಿಂಗಾಪುರದ ಬಗ್ಗೆ ಪಂದ್ರ ಒಂಜಿ ಒಂದೆಟ್ ಯಾವಂದ್. ಸೊ ನೆಕ್ಸ್ಟ್ ವಿಡಿಯೋ ತಿಕ್ಕಗ ಬೇತೆ ಪೂರ ಡೀಟೇಲ್ಸ್ ಪನ್ಪೆ. ಆತ್ನೇಟ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಇಷ್ಟ ಆಂಡ ಲೈಕ್ ಮನ್ಪ್ಲೆ.
ಸೊಲ್ಮೆಲು ಮಾತೆರೆಗ್ಲಾ.